Hello friends, welcome back to new video. Seetharama serial ಸಂಚಿಕೆಯಲ್ಲಿ ಏನಾಯಿತು ಎಂಬುದು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅಶೋಕನನ್ನು ಅಣ್ಣ ಎಂದ ರಾಮ, ರಾಮ ಸೀತಾ ನಡುವೆ ಬರ್ತಾನ ರಾವಣ. ಸೀತಾರಾಮ ಧಾರಾವಾಹಿಯಲ್ಲಿ ಕೋತಿ ತಾನು ಕೆಡುವುದಲ್ಲ, ಇಡೀ ವನವೆಲ್ಲ ಕೆಡಿಸಿತು ಎನ್ನುವಂತಾಗಿದೆ. ಈಗ ಭಾರ್ಗವಿ ಆಲೋಚನೆಗಳು ಮನೆಯ ವಾತಾವರಣಕ್ಕೆ ತಲೆನೋವಾಗುತ್ತಿದೆ. ಭಾರ್ಗವಿ ತನ್ನ ಸೇಡನ್ನು ರಾಮ ಮೇಲೆ ತೀರಿಸಿಕೊಳ್ಳಲು ಪದೇ ಪದೇ ಪ್ರಯತ್ನ ಮಾಡುತ್ತಲೇ ಇದ್ದಾಳೆ. ಇದಕ್ಕಾಗಿ ಮನೆಯಲ್ಲಿರುವ ಪ್ರತಿಯೊಬ್ಬರನ್ನು ತನ್ನ ಅವಶ್ಯಕತೆ ತಕ್ಕಂತೆ ಬಳಸಿಕೊಳ್ಳುತ್ತಿರುತ್ತಾಳೆ. ಅತಿ ಹೆಚ್ಚು ವಿಶ್ವಾಸವನ್ನು ಗಾಢವಾಗಿ ಬಳಸಿಕೊಳ್ಳುತ್ತಿದ್ದ ಭಾರ್ಗವಿ ಇತ್ತೀಚೆಗೆ ಸಾಧನಗಳನ್ನು ಕೂಡ ತನ್ನ ಕೆಲಸಕ್ಕೆ ಉಪಯೋಗಿಸಿಕೊಂಡಿದ್ದಾಳೆ. ತನ್ನ ಆಲೋಚನೆಗಳೆಲ್ಲ ಸಾಧನ ತಲೆಗೆ ತುಂಬಿ ಸಮಸ್ಯೆಯನ್ನು ತಂದೊಡ್ಡಿದ್ದಾಳೆ. ಗೆಳೆಯನೇ ಅಶೋಕನಿಗಾಗಿ ಗುಡುಗಿದ ರಾಮ. ಅಶೋಕನಿಗೆ ಕಂಪನಿಯ CEO ಹುದ್ದೆಯನ್ನು ನೀಡಿದ ರಾಮ ಈಗ ಅವನಿಗಾಗಿ ದೊಡ್ಡ ಮನೆಯನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾನೆ. ಇದೆಲ್ಲವನ್ನು ನೋಡುತ್ತಿರುವ ಭಾರ್ಗವಿ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತಾಗಿದೆ. ಹೀಗಾಗಿ ಸಾಧನಾಳ ಮನದಲ್ಲಿ ವಿಷ ಬಿಚ್ಚುತ್ತಾ ಇದ್ದಾನೆ. ಸಾಧನ ಮನದಲ್ಲೂ ತನಗೇನು ಸಿಗುತ್ತಿಲ್ಲ ಎಂಬ ಕಿಡಿ ಹೊಂದಿಕೊಂಡಿದೆ. ಅಶೋಕನ ಹೊಸ ಮನೆಯಲ್ಲಿ ಹಾಲು ಉಕ್ಕಿಸಿದ ಬಳಿಕ ಎಲ್ಲರಿಗೂ ಸಾಧನ ಕಾಫಿ ಮಾಡುತ್ತಾಳೆ. ಆಗ ಭಾರ್ಗವಿ ಅಂಜಲಿ ಮತ್ತು ಅಶೋಕನಿಗೆ ಕಾಫಿಯಲ್ಲಿ ಉಪ್ಪು ಬೆರೆಸುವಂತೆ ಹೇಳಿಕೊಡುತ್ತಾಳೆ. ಸಾಧನ ಹಾಗೆ ಮಾಡುತ್ತಾ ಕೂಡ ಈ ವಿಷಯ ತಿಳಿದ ರಾಮಗೆ ತಿಳಿದು ಅತ್ತಿಗೆ ಮೇಲೆ ಕೂಗಾಡುತ್ತಾನೆ. ತಾನು ಅಶೋಕ ಒಂದೇ, ನಮ್ಮಿಬ್ಬರನ್ನು ಒಂದೇ ರೀತಿಯಲ್ಲಿ ನೋಡಿ, ಅವನಿಗೆ ನೋವಾದರೆ ನಾನು ಸುಮ್ಮನಿರೋದಿಲ್ಲ, ಅಶೋಕ ನನ್ನ ಅಣ್ಣ ಎಂದು ಹೇಳಿ ಕೂಗಾಡುತ್ತಾನೆ. ಈ ಸಂದರ್ಭದಲ್ಲಿ ಭಾರ್ಗವಿ ಕೂಡ ಸಾಧನಾಳದ್ದೇ ತಪ್ಪು ಎಂಬಂತೆ ಮಾತನಾಡುತ್ತಾಳೆ. ಇದರಿಂದ ಸಾಧನಾಳಿಗೆ ಮುಜುಗರವನ್ನು ಉಂಟು ಮಾಡಿ ಕೊನೆಗೆ ಕ್ಷಮೆ ಕೇಳುತ್ತಾಳೆ. ರಾಮ ಮೇಲೆ ಭರವಸೆ ಹೆಚ್ಚಿಸಿಕೊಂಡ ಸಿಹಿ. ಇತ್ತ ಸಿಹಿ ರಾಮನ ಮೇಲೆ ಪ್ರೀತಿ ದಿನ ದಿನಕ್ಕೂ ಹೆಚ್ಚಾಗುತ್ತಲೇ ಇದೆ. ಸದಾ ರಾಮ ಬಗ್ಗೆಯೇ ಯೋಚಿಸುತ್ತಿರುತ್ತಾಳೆ. ಸೀತಾ ಶ್ರೀರಾಮಚಂದ್ರನ ಭಕ್ತೆ. ಹೀಗಾಗಿ ಆಕೆ ಆಗಾಗ ರಾಮ ರಾಮ ಎಂದು ದೇವರ ನಾಮವನ್ನು ಹೇಳುತ್ತಲೇ ಇರುತ್ತಾಳೆ. ಇದನ್ನು ಗಮನಿಸಿದ ಸಿಹಿ ಸೀತಮ್ಮನಿಗೆ, ನೀನು ನನ್ನ ಫ್ರೆಂಡ್ ರಾಮನನ್ನು ಅದೆಷ್ಟು ಸಲ ನೆನಪಿಸಿಕೊಳ್ಳುತ್ತೀಯಮ್ಮ ಎಂದು ತಮಾಷೆ ಮಾಡುತ್ತಾಳೆ. ಅಲ್ಲದೆ ರಾಮನನ್ನು ರಾಜನಿಗೂ ಸೀತಾಳನ್ನು ರಾಣಿಗೂ ಹೋಲಿಸಿ ಮಾತನಾಡುತ್ತಾಳೆ. ಇದೆಲ್ಲವೂ ಸೀತಾರಾಮ ಒಂದಾಗಲು ಸೇತುವೆಯಾಗುವುದರಲ್ಲಿ ಅನುಮಾನವಿಲ್ಲ. ರುದ್ರಪ್ರತಾಪ್ಗೆ ಬೇಲ್ ಕೊಡಿಸಿದ ಭಾರ್ಗವಿ. ಈಗ ಭಾರ್ಗವಿ ಸೀತಾ ಮತ್ತು ರಾಮ ಪ್ರೀತಿಸುತ್ತಿದ್ದಾರೆ ಎಂಬ ಸತ್ಯದ ಅರಿವಾಗಿದೆ. ಯಾವುದೇ ಕಾರಣಕ್ಕೂ ಇವರಿಬ್ಬರು ಒಂದಾಗಲು ಬಿಡಬಾರದು ಎಂದುಕೊಂಡು ಭಾರ್ಗವಿ ಹೊಸ ಪ್ಲಾನ್ ಮಾಡಿದ್ದಾಳೆ. ಪ್ರೇಮಿಗಳ ದಿನದಂದು ಸೀತಾ ಬಾಳಲ್ಲಿ ಮತ್ತೊಂದು ಬಿರುಗಾಳಿ ಎಬ್ಬಿಸಲು ತಯಾರಿ ನಡೆಸಿದ್ದಾಳೆ. ಸೀತಾಳ ವೈರಿಯಾಗಿ ರುದ್ರಪ್ರತಾಪ್ನನ್ನು ಜೈಲಿಂದ ಬೇಲ್ ಮೇಲೆ ಬಿಡಿಸಲು ಪ್ಲಾನ್ ಮಾಡಿಕೊಂಡಿದ್ದಾಳೆ. ರಾಮ ಸೀತಾ ನಡುವೆ ಬರ್ತಾನ ರಾವಣ. ಸೀತಾಳ ಮೇಲೆ ದ್ವೇಷ ಹೊಂದುತ್ತಿದ್ದಂತೆ ರಾಮ ಮೇಲೂ ಕೋಪ ಹೊಂದಿ ರುದ್ರಪ್ರತಾಪ್ ಬೇಲ್ ಮೇಲೆ ಹೊರಗೆ ಬರುತ್ತಾನ ಒದ್ದಾಡುತ್ತಿದ್ದಾನೆ. ಈಗ ಚರಣ್ ಡಿ ಫೋನ್ ಮಾಡಿ ಬೇಲು ಕೊಡಿಸುವ ಬಗ್ಗೆ ಮಾತನಾಡಿದ್ದಾನೆ. ಅದರ ಬದಲು ತಾನು ಹೇಳಿದ ಕೆಲಸವನ್ನು ಮಾಡಬೇಕು ಎಂದಿದ್ದಾನೆ. ಈಗ ರುದ್ರಪ್ರತಾಪ್ ಮನದ ದ್ವೇಷಕ್ಕೆ ರೆಕ್ಕೆಗಳು ಮೂಡುತ್ತಿದ್ದು ರಾಮ ಸೀತೆ ನಡುವೆ ರಾವಣ ಎಂಟ್ರಿ ಆಗುವುದು ಪಕ್ಕಾ ಆಗಲಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.